ತಂಗಿ ಜಯ, ವಿನಯ್, ಚೆನ್ನಾಗಿದ್ದೀರಾ? ವಿಧಿಯ ವಕ್ರ ದೃಷ್ಟಿಗೆ ಸಿಲುಕಿ ಜೈಲಿಂದ ಬಿಡುಗಡೆಯಾಗಿ ನನ್ನ ತಂಗಿಯನ್ನು ಕಾಣಲು ಓಡೋಡಿ ಬಂದೆ. ವಿನಯ್, ನಿನ್ನಾದರ್ಶ ಈ ಸಮಾಜಕ್ಕೆ ದಾರಿದೀಪವಾಯಿತು. ಪ್ರೀತಿಸಿ ವಂಚಿಸದೆ ನನ್ನ ತಂಗಿಯನ್ನು ಕೈ ಹಿಡಿದು ಅವಳ ಬಾಳು ಬೆಳಕಾಗುವಂತೆ ಮಾಡಿದ ನಿನ್ನ ಉಪಕಾರಕ್ಕೆ ನಾನು ಯಾವ ರೀತಿ ಕೃತಜ್ಞತೆಗಳು ಹೇಳಬೇಕು, ಮಾತೇ ಬರುತ್ತಿಲ್ಲ. ಕಳ್ಳತನದ ಆರೋಪದಿಂದ ಮುಕ್ತನಾಗಿ ನನ್ನ ತಂಗಿಯನ್ನು ಕಾಣಲು ಓಡೋಡಿ ಬಂದೆ.
ಬೇಷ್, ಅಣ್ಣ ತಂಗಿ ಇಬ್ಬರು ಚೆನ್ನಾಗಿ ನಾಟಕ ಮಾಡ್ತೀರ. ಬಣ್ಣದ ಮಾತಿನ ಮನೆ ಕಟ್ಟಿ ಮೋಡಿ ಮಾಡಿ ಕೊಲ್ಲುವ ಈ ನಿಮ್ಮ ಜಾಣ್ಮೆತನಕ್ಕೆ ಮೆಚ್ಚಲೇಬೇಕು. ಸಾಧ್ವಿ ವೇಷ ಧರಿಸಿದ ಸೂಳೆ ತಂಗಿ, ಇವನೊಬ್ಬ ಕಳ್ಳ ಅಣ್ಣ.
ತಂಗಿ ಜಯ,
ವಿನಯ್, ದಯವಿಟ್ಟು ನಾನು ನಿಮಗೆ ಮಾಡಿದ ಮೋಸಕ್ಕಾಗಿ ನನ್ನನ್ನ ಹೊಡೀರಿ, ಬಡೀರಿ, ಕೊಂದಾಕ್ಬಿಡಿ. ಆದ್ರೆ ನನ್ನ ಮೇಲೆ ಬಂದಂತ ನನ್ನ ಅಣ್ಣನಿಗೆ ಮಾತ್ರ ಏನು ಮಾತಾಡಬೇಡಿ. ಅಣ್ಣ, ಚೆನ್ನಾಗಿದೆಯೇನಣ್ಣ?
ಯಾಕಮ್ಮ ವಿನಯ್ ಮನೆ ಮುರಿಯುವಂತ ಮಾತೇನಾದ್ರೂ ಆಡಿದೀಯಾ? ನೋಡಮ್ಮ, ಸತಿ ಪತಿಗಳಲ್ಲಿ ವಿರಸ ಸರಸ ಸಹಜ, ಅದನ್ನರಿತು ಬಾಳ್ಬೇಕು ಜಯ.
ಅರಿತು ನಡೆಯುವ ಪಾಠ ನಿನ್ನಿಂದ ತಿಳಿದುಕೊಳ್ಳುವ ಮೂಢಮತಿ ನನ್ನಲ್ಲಿಲ್ಲ. ತಂಗಿಗೆ ನೀತಿ ಪಾಠ ಹೇಳಲು ಬಂದ ನೀನು ಅಣ್ಣನೋ ಅಥವಾ ವೀಟ ಪುರುಷನೋ ಬಲ್ಲವರು ಯಾರು?
ವಿನಯ್, ಹದ್ದು ಮೀರಿ ಮಾತನಾಡುವ ನಿನ್ನ ನಾಲಿಗೆ ಹಲ್ಲಿನಲ್ಲಿ ಹಿಡಿತವಿರಲಿ. ನಾವು ಬಡವರೇ ಇರಬಹುದು, ಎಲ್ಲಷ್ಟು ಭಂಡತನವಿಲ್ಲ. ವಿನಯ್, ನಿನಗೂ ಒಬ್ಬ ತಂಗಿ ಇದ್ದಾಳೆ, ಸ್ವಲ್ಪ ವಿಚಾರ ಮಾಡಿ ಮಾತನಾಡು. ಅಣ್ಣ ತಂಗಿಯರಿಗೆ ಸಂಬಂಧ ಕಲ್ಪಿಸುತ್ತಿರುವ ನೀನು ತಾಯಿಯ ಮಲೆ ಹಾಲು ಕುಡಿದೆಯೋ ಅಥವಾ
ನಾಯಿಯ ಮಲೆ ಹಾಲು ಕುಡಿದಿರ್ಬೋದು ಅಂತೀಯಾ? ಕಳ್ಳತನ ಮಾಡಿ ಬದುಕೋ ನೀನು, ಆದರ ಮಾಡಿ ಶ್ರೀಮಂತರ ಮನೆ ಕೊಳ್ಳೆ ಹೊಡೆಯುವ ನಿನ್ನ ತಂಗಿ ಅರಕ್ಷಣ ಕೂಡ ನನ್ನ ಮನೆಯಲ್ಲಿ ನಿಲ್ಬೇಡ.
ವಿನಯ್, ನನ್ನ ತಂಗಿಗೆ ಸೂಳೆ ಅಂತೇನೋ ಕತ್ತು.
ಅಣ್ಣ, ಅವನ ಮೇಲೆ ಮತ್ತೆ ಒಂದು ಕೈ ಮಾಡುತ್ತೆ ಅಂದ್ರೆ ನಿನಗೆ ನನ್ನ ಆಣೆ ಆಗುತ್ತೆ. ನನ್ನ ಬಡಿಯುವ ಬಡಿಯುವ ಶಿಕ್ಷಿಸುವ.
ಅಧಿಕಾರ ಅನ್ನೋದಿದೆಯಲ್ಲ? ನನ್ನನ್ನು ನೋಡ್ದಿಯಲ್ಲ, ಮಾತಾಡ್ಸಿದ್ಯಲ್ಲ, ಹೊರ್ಟೋಗು.
ಅದ್ಯಾವ ವಿಷ ಗಳಿಗೆಯಲ್ಲಿ ಈ ಮನೆಗೆ ನಾ ಕಾಲಿಟ್ಟನೋ ನನಗೆ. ಜೈಲಿನಿಂದ ಬಿಡುಗಡೆಯಾಗಿ ನೊಂದು ಆಸರೆ ಇಲ್ಲದೆ ದಿಕ್ಕೆಟ್ಟ ನನ್ನ ತಂಗಿಯನ್ನು ಕಾಣಲು ಓಡೋಡಿ ಬಂದೆ. ಆದ್ರೆ ಕಣ್ಣೀರು ಕಟ್ಟುವಂತ ನಿನ್ನ ಸಂಸಾರ ನೋಡಿ ಕರುಳು ಹಿಂಡುತ್ತಿದೆ ಅಮ್ಮ, ಕರುಳು ಹಿಂಡುತ್ತಿದೆ. ಬರ್ತೀನಿ ತಂಗಿ. ಮುಂದಾದ್ರೂ ಮುಂದಾದ್ರೂ ಆ ದೇವರು ನಿನಗೆ ಒಳ್ಳೇದು ಮಾಡಿ.
ತಂಗಿ, ತಂಗಿ, ನನ್ನ ಮುದ್ದು ತಂಗಿ.
ಹಾ, ನೀನೇಕೆ ನಿಂತಿದ್ದೀಯ? ನೀನು ಹೊರಡು. ನಿಮ್ಮ ನಡತೆ ಕಂಡು ಕಲ್ಲಿಗೆ ಕರುಣೆ ಬರೋದು ವಿನಃ ನಿಮ್ಮ ನಟನೆ ಹರಿತ ನನಗಿಲ್ಲ. ಹೊರಟೋಗೆ.
ವಿನಯ್, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತು ಎಂಬಂತೆ ಮನೆ ತೊರೆದು ನಿನ್ನರಿಸಿ ಬಂದ ನನ್ನ ತಂಗಿಯ ಅಳಿವು ಉಳಿವು ನಿನಗೆ ಬಿಟ್ಟಿತು ವಿನಯ್. ಆದ್ರೂ ಆದ್ರೂ ನಿನಗೊಂದು ಮಾತು ಹೇಳುತ್ತೇನೆ. ನನ್ನ ತಂಗಿಗೆ ಎಷ್ಟೇ ಅಗ್ನಿ ಪರೀಕ್ಷೆ ತಂದೊಡ್ಡಿದರು ಅವಳು ಬಂಗಾರ ವಿನಃ ಅಂಗಾರವಿಲ್ಲ. ನೆನಪಿಟ್ಟುಕೋ. ತಂಗಿ, ಬರ್ತೀನಮ್ಮ. ಈ ನಿನ್ನ ದುರ್ದೈವ ಅಣ್ಣನನ್ನು ಕ್ಷಮಿಸಿ ಬಿಡಮ್ಮ.
ತಂಗಿ, ತಂಗಿ, ನನ್ನ ಮುದ್ದು ತಂಗಿ, ಅಣ್ಣನ ಬೆನ್ನಿನ ಕೂಸು ಗೊಂಬೆ. ತಂಗಿ, ತಂಗಿ, ನನ್ನ ಮುದ್ದು ತಂಗಿ, ಅಣ್ಣನ ಬೆನ್ನಿನ.